ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ನಾನು ಪ್ರತಿ ತಿಂಗಳು ನೀವು 5,000 ಪಡೆದುಕೊಳ್ಳುವ ಒಂದು ಹೊಸ ಯೋಜನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಯೋಜನೆಗೆ ಯಾವುದೇ ರೀತಿಯಾಗಿ ರೂಲ್ಸ್ ಇಲ್ಲ, ಎಲ್ಲರೂ ಕೂಡ ಅರ್ಜಿಯನ್ನ ಹಾಕ್ಬೋದು, ಮಹಿಳೆಯರಾಗ್ಲಿ ಪುರುಷರಾಗ್ಲಿ. ಹಾಗೆ ನಿಮ್ಮ ಮಕ್ಕಳ ಏಜ್ ಏನಾದ್ರೂ 18 ವರ್ಷ ಮೇಲ್ಪಟ್ಟಿದ್ರೆ ಅವರು ಕೂಡ ಅರ್ಜಿಯನ್ನ ಹಾಕ್ಬೋದು. ಸ್ನೇಹಿತರೆ, ಪ್ರತಿ ತಿಂಗಳು ನೀವು 5,000 ಹಣವನ್ನ ಕೂಡ ಪಡ್ಕೊಂತ ಹೋಗ್ಬೋದು. ಹಾಗೇನೆ ಇಲ್ಲಿ ಯಾವುದೇ ರೀತಿಯಾಗಿ APL card ಇರ್ಲಿ, BPL card ಇದ್ದವರು ಕೂಡ ಅರ್ಜಿಯನ್ನ ಹಾಕ್ಬೋದು. ಹಾಗೇನೆ ಇದಕ್ಕೆ ಯಾವ ಕ್ಯಾಸ್ಟ್ನವರು ಆದ್ರೂ ಕೂಡ ಅರ್ಜಿಯನ್ನ ಹಾಕ್ಬೋದು. ಸ್ನೇಹಿತರೆ, ಈಗಾಗಲೇ ನೋಡ್ಬೋದು, ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆಯ 2,000 ಹಣ ಬರ್ತಾ ಇದೆ. ಸೊ ಈ ಯೋಜನೆ ಬರುವಂತದ್ದು ಕಾಂಗ್ರೆಸ್ ಸರ್ಕಾರ ಇರುವ ತನಕ ಪ್ರತಿಯೊಬ್ಬರಿಗೂ ಕೂಡ uchitha2000 ಹಣ ಸಿಗತ್ತೆ ಅಂತಾನೆ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಏನಾದ್ರೂ ಬರ್ದೇ ಇರ್ಬೋದು, ಅದಕ್ಕೋಸ್ಕರನೇ ಸೊ ಈ ಯೋಜನೆಗಳಿಗೂ ಕೂಡ ನೀವು ಅರ್ಜಿಯನ್ನ ಹಾಕಿ. ಅರ್ಜಿ ಹಾಕ್ಲಿಕ್ಕೆ ಯಾವುದೇ ರೀತಿ ಚಾರ್ಜಸ್ ಇರಲ್ಲ, ಅಪ್ಲಿಕೇಬಲ್ ಆರಾಮಾಗಿ ಹಾಕ್ಬೋದು. ನೀವು ಅರ್ಜಿಯನ್ನ ಹಾಕಕ್ಕೆ ಎಲ್ಲಿ ಹೋಗ್ಬೇಕು ಅಂದ್ರೆ, ಸೊ ನೀವು ಆರಾಮಾಗಿ ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಕ್ ಅಲ್ಲಿ ಹೋಗಿ ನೀವು ಅರ್ಜಿಯನ್ನ ಹಾಕ್ಬೋದು. ಸ್ನೇಹಿತರೆ, ಈ ಅರ್ಜಿ ಹಾಕಕ್ಕೆ ಏನೇನ್ ದಾಖಲಾತಿಗಳು ಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ಹೆಚ್ಚಿನ ದಾಖಲಾತಿಗಳು ಏನು ಬೇಡ, ನಿಮ್ಮ ಬ್ಯಾಂಕ್ ಅಲ್ಲಿ ಒಂದು ಅಕೌಂಟ್ ಇದ್ರೆ ಸಾಕು. ಬ್ಯಾಂಕ್ ಅಲ್ಲಿ ಅಕೌಂಟ್ ಇಲ್ಲ ಅನ್ನೋರು ಸೊ ನಿಮ್ಮಲ್ಲಿ ಪೋಸ್ಟ್ ಆಫೀಸ್ ಇರುತ್ತಲ್ಲ, ಪೋಸ್ಟ್ ಆಫೀಸಲ್ಲಿ ಒಂದು ಸೇವಿಂಗ್ಸ್ ಅಕೌಂಟ್ ಇದ್ರೆ ಸಾಕು. ಆ ಅಕೌಂಟ್ ಇದ್ರೆ ಆರಾಮಾಗಿ ಅರ್ಜಿಯನ್ನ ಹಾಕ್ಬೋದು. ಸ್ನೇಹಿತರೆ, ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದೆ, ತಪ್ಪದೆ ಹೋಗಿ Latha Naveen Kannada channel subscribe ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಆದಷ್ಟು ಬೇಗ ನನ್ನ ಚಾನಲ್ 70,000 ಸಬ್ಸ್ಕ್ರೈಬ್ ಆಗಲಿ, ಆದಷ್ಟು ಬೇಗ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈಗಾಗಲೇ ನೋಡ್ಬೋದು ಈ ಯೋಜನೆ ಏನು ಅಂತ. ಸೊ ನೀವು ಎಷ್ಟು ಅಮೌಂಟ್ನ ಕಟ್ತಾ ಹೋಗ್ತೀರಾ ಅಷ್ಟು ಅಮೌಂಟ್ ಮೇಲೆ ನಿಮಗೆ ಪ್ರತಿ ತಿಂಗಳು ಹಣ ಬರುವಂಥದ್ದು. ನಿಮಗೆ ಇಲ್ಲಿ 1,000 ಬರ್ಬೋದು, 2,000 ಬರ್ಬೋದು, 3,000 ಬರ್ಬೋದು, 4,000 ಬರ್ಬೋದು, 5,000 ಬರ್ಬೋದು. ಸೊ ನಿಮಗೆ ಇಷ್ಟು 5,000 ತನಕ ನಿಮಗೆ ಆಪ್ಷನ್ ಇರುತ್ತೆ. ಬೇಕಾದ್ರೆ ಹೆಚ್ಚಿನ ಅಮೌಂಟ್ ಕೂಡ ಆಪ್ಷನ್ ಇರುತ್ತೆ. ಸೊ ನಾನು ನಿಮಗೆ ಇಲ್ಲಿ 1,000ದಿಂದ ಹಿಡಿದು ನಿಮಗೆ 5,000ದವರೆಗೂ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಮಹಿಳೆಯರು ಹಾಕ್ಬೋದು, ಪುರುಷರು ಹಾಕ್ಬೋದು. ಇಲ್ಲಿ ಯಾವುದೇ ರೀತಿಯಾಗಿ ಒಂದು ರಿಸ್ಟ್ರಿಕ್ಷನ್ ಅಂತ ಇಲ್ಲ. ಇಲ್ಲಿ ಏಜ್ನ ಲಿಮಿಟ್ ಬಂದ್ಬಿಟ್ಟು 18 ವರ್ಷದಿಂದ 40 ವರ್ಷದ ಒಳಗಿನವರು ಮಹಿಳೆಯರಾಗ್ಲಿ ಪುರುಷರಾಗ್ಲಿ ಅರ್ಜಿಯನ್ನ ಹಾಕ್ಬೋದು. ಅದಕ್ಕಿಂತ ಜಾಸ್ತಿ ಆದವರು ಅರ್ಜಿಯನ್ನ ಹಾಕಕ್ಕಾಗಲ್ಲ. ನೀವು ಕೇಳ್ಬೋದು, 41 ವರ್ಷ ಆಗಿದೆ ನಾವು ಅರ್ಜಿಯನ್ನ ಹಾಕ್ಬೋದು ಅಂತ. ಡೆಫಿನೆಟ್ಲಿ ಇಲ್ಲ. ಸೊ 40 ವರ್ಷದ ಒಳಗಡೆ ಅಂದ್ರೆ ಎಕ್ಸಾಂಪಲ್ ಆಗಿ ಈಗ ನಿಮ್ಗೆ 40 ವರ್ಷಕ್ಕೆ ಇನ್ನೊಂದು 2 ಮಂತ್ಸ್ ಇದೆ ಅಂದ್ರೆ ನೀವು ಕೂಡ ಅರ್ಜಿಯನ್ನ ಹಾಕ್ಬೋದು ಸ್ನೇಹಿತರೆ. ಸೊ ಇದಕ್ಕೆ ಬೇಕಾಗಿರುವಂತಹ ದಾಖಲಾತಿಗಳು ನಾನು ತಿಳಿಸ್ಕೊಟ್ಟ ಹಾಗೆ ನಿಮ್ಮ ಬ್ಯಾಂಕ್ ಅಕೌಂಟ್ ಅಥವಾ ಪೋಸ್ಟ್ ಆಫೀಸಲ್ಲಿ ನಿಮ್ದೊಂದು ಸೇವಿಂಗ್ಸ್ ಅಕೌಂಟ್ ಇದ್ರೆ ಸಾಕು, ಆರಾಮಾಗಿ ಅರ್ಜಿಯನ್ನ ಹಾಕ್ಬೋದು. ಇಲ್ಲಿ ನಿಮ್ಮ ಮಕ್ಕಳು ಏನಾದ್ರು ಸ್ಟಡಿ ಮಾಡ್ತಾ ಇದ್ರೆ ಅವರು ಕೂಡ ಅರ್ಜಿಯನ್ನ ಹಾಕ್ಬೋದು ಈ ಯೋಜನೆಯಲ್ಲಿ ಸ್ನೇಹಿತರೆ. ಸೊ ನೀವು ಅರ್ಜಿಯನ್ನ ಹಾಕಿದ ನಂತರ ನಿಮ್ಮ ನಾಮಿನಿಯನ್ನ ಒಬ್ರು ಮಾಡ್ಬೇಕಾಗತ್ತೆ. ಸೊ ನಿಮ್ಮ ಮಕ್ಕಳ ಹೆಸರನ್ನ ನಾಮಿನಿ ಮಾಡ್ಬೋದು ಅಥವಾ ಹಸ್ಬೆಂಡ್ ಹೆಸರನ್ನ ನಾಮಿನಿಯನ್ನ ಮಾಡ್ಬೋದು. ಅಥವಾ ಅರ್ಜಿಯನ್ನ ಯಾರು ಹಾಕಿರ್ತಾರೋ ಅವ್ರೇನಾದ್ರೂ ಡೆತ್ ಆದ್ರೆ ಅವ್ರು ಅರ್ಜಿಯನ್ನ ಹಾಕಿ ಯಾರನ್ನ ನಾಮಿನಿ ಮಾಡಿರ್ತಾರೋ ಅವರಿಗೆ ಪ್ರತಿ ತಿಂಗಳು pension ರೀತಿ ಕೂಡ ಬರ್ತಾ ಇರುತ್ತೆ. ನೀವೀಗ ಎಕ್ಸಾಂಪಲ್ ಆಗಿ 5,000 ಮಾಡಿಸಿದ್ರೆ ಪ್ರತಿ ತಿಂಗಳು ನಿಮ್ಗೆ 5-5 ಸಾವಿರದ ರೀತಿ ಪೆನ್ಷನ್ಸ್ ಕೂಡ ಬರ್ತಾ ಇರುತ್ತೆ ಸ್ನೇಹಿತರೆ. ಈ ಯೋಜನೆಯನ್ನ ಮಾಡಿರುವಂತದ್ದು ಕೇಂದ್ರ ಸರ್ಕಾರದಿಂದ. ಸೊ ಆಲ್ರೆಡಿ ಎಲ್ರಿಗೂ ಕೂಡ ಗೊತ್ತಾಯ್ತು. ಸೊ ಈಗ ಯಾವ ಥರ ಅಮೌಂಟ್ ಬರುತ್ತೆ ಅನ್ನೋದು ಗೊತ್ತಾಯ್ತಲ್ವಾ, ಹೇಗೆ ಕಟ್ಟಬೇಕು ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಈಗ ನಿಮ್ಮ ಏಜ್ ಬಂದ್ಬಿಟ್ಟು 18 ವರ್ಷ ಆಗಿದೆ ಅಂದ್ಕೊಳ್ಳಿ ಸ್ನೇಹಿತರೆ. 18 ವರ್ಷ ಆಗಿದ್ರೆ ನೀವು ಪ್ರತಿ ತಿಂಗಳು ನೀವು 42 ರೂಪಾಯಿ ಥರ ನೀವು ಬ್ಯಾಂಕಲ್ಲಿ ಕಟ್ಟಾಗಬೇಕು. ಅಂದರೆ ಈಗ ಒಂದು 42 ರೂಪಾಯಿ ನೀವು ಪ್ರತಿ ತಿಂಗಳು ಹೋಗಿ ಹೋಗಿ ಕಟ್ಟಬೇಕು ಅಂತ ಇಲ್ಲ. ಸೊ ನಿಮ್ಮ ಅಕೌಂಟಲ್ಲಿ ಅಮೌಂಟ್ ಇದ್ರೆ 42 ರೂಪಾಯಿ ಅದಾಗೆ ಕಟ್ಟಾಗ್ತಾ ಹೋಗುತ್ತೆ. ಈಗ 5,000 ರೂಪಾಯಿ ನಿಮಗೆ ಈಗ 1,500 ಪ್ರತಿ ತಿಂಗಳು ಬರಬೇಕು ಅಂದರೆ ನಿಮ್ಮ ವಯಸ್ಸು ಬಂದ್ಬಿಟ್ಟು 18 ವರ್ಷ ಆಗಿದ್ರೆ ನೀವು 42 ರೂಪಾಯಿ ಕಟ್ತಾ ಹೋಗಬೇಕು. ಸೊ ನಿಮಗೆ 5,000 ರೂಪಾಯಿ ಪ್ರತಿ ತಿಂಗಳು ಬರಬೇಕು ಅಂದರೆ ಸೊ ನೀವು ನಿಮ್ಮ ವಯಸ್ಸು 18 ಆಗಿದ್ರೆ ಪ್ರತಿ ತಿಂಗಳು 210 ರೂಪಾಯಿ ಥರ ಕಟ್ಟಾಗ್ತಾ ಹೋಗುತ್ತೆ ಬ್ಯಾಂಕಲ್ಲಿ. ನೀವು ಈ ಯೋಜನೆಯನ್ನು ಅರ್ಜಿ ಹಾಕಬೇಕಂದ್ರೆ ನಿಮ್ಮ ಬ್ಯಾಂಕಲ್ಲಿ ಯಾವ ಅಕೌಂಟಲ್ಲಿದೆ ಅಲ್ಲಿ ಹೋಗ್ಬಿಟ್ಟು ಅಟಲ್ ಅರ್ಜಿ ಹಾಕ್ಲಿಕ್ಕೆ ಅಪ್ಲಿಕೇಶನ್ ಫಾರಂ ಕೊಡಿ ಅಂದರೆ ಸೊ ಅಪ್ಲಿಕೇಶನ್ ಫಾರಮ್ನ ಕೊಡ್ತಾರೆ. ಅಪ್ಲಿಕೇಶನ್ ಫಾರಮ್ನ ಕೊಟ್ಟು ನೀವು ಫಿಲ್ ಮಾಡ್ಕೊಟ್ಟ ತಕ್ಷಣ ಬ್ಯಾಂಕ್ ಅವರು ಅಪ್ಲೈ ಮಾಡ್ತಾರೆ. ಅಪ್ಲೈ ಮಾಡಿದ ತಕ್ಷಣ ನಿಮ್ಮ ಅಡ್ರೆಸ್ಸಿಗೆ ಸೊ ಒಂದು ವೀಕಲ್ಲಿ ನಿಮ್ಗೊಂದು ರೆಸಿಪ್ಟ್ ಅಂದರೆ ಒಂದು ಕಾರ್ಡ್ ಕೂಡ ಬರುತ್ತೆ. ಆ ಕಾರ್ಡ್ ಇದ್ರೆ ಸಾಕು, ಪ್ರತಿ ತಿಂಗಳು ನಿಮಗೆ 5,000 ರೂಪಾಯಿ ಥರ ಹಣ ಬರುತ್ತೆ. ಸೊ 5,000 ಬರಬೇಕು ಅಂದರೆ 210 ರೂಪಾಯಿ ಕಟ್ಟಬೇಕು. 1,500 ಪ್ರತಿ ತಿಂಗಳು ಬರಬೇಕು ಅಂದರೆ 42 ರೂಪಾಯಿ ಕಟ್ಟಬೇಕು. ನೀವು ಬ್ಯಾಂಕಿಗೆ ಹೋಗಿ ಪ್ರತಿ ತಿಂಗಳು ಕಟ್ಟಬೇಕು ಅಂತ ಇಲ್ಲ, ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಹಣ ಇದ್ರೆ ಸಾಕು, ಅದಾಗೆ ಡಿಡಕ್ಟ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಹಣ ಯಾವಾಗ ಬರುತ್ತೆ ಅಂತ ಕೇಳಿದ್ರೆ ಸೊ 60 ವರ್ಷ ಮೇಲ್ಪಟ್ಟ ನಂತರ ನಿಮ್ಮ ಖಾತೆಗೆ ಹಣ ಬರ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಈಗ ಯಾರನ್ನ ನಾಮಿನಿಗೆ ಅಕಸ್ಮಾತ್ ನನ್ನ ಅರ್ಜಿನ ಹಾಕ್ತಾರೋ ಡೆತ್ ಆದ್ರೆ ಅವರ ನಾಮಿನಿಗೆ ಹಣ ಬರುತ್ತೆ. ಸೊ ಇಲ್ಲ ಅಂದ್ರೆ ನೀವು ಅರ್ಜಿಯನ್ನ ಯಾರು ಹಾಕಿರ್ತಾರೋ ಅವರಿಗೆ ಹಣ ಬರ್ತಾ ಹೋಗುತ್ತೆ. ಸೊ ಇದನ್ನ ಪುರುಷರು ಹಾಕ್ಬೋದು, ಮಹಿಳೆಯರು ಹಾಕ್ಬೋದು, ಹಾಗೆ ನಿಮ್ಮ ಮಕ್ಕಳಲ್ಲಿ 18 ವರ್ಷ ಮೇಲ್ಪಟ್ಟವರಿದ್ರೆ ಅವರು ಕೂಡ ಅರ್ಜಿಯನ್ನ ಹಾಕ್ಬೋದು. ಸೊ ಬ್ಯಾಂಕಲ್ಲಿ ಹೋಗಿ ಅಟಲ್ ಅಪ್ಲಿಕೇಶನ್ ಫಾರಂ ಕೊಡಿ ಅಂದ್ರೆ ಅವರೇ ಅಪ್ಲಿಕೇಶನ್ ಫಾರಂ ಕೊಡ್ತಾರೆ. ಆರಾಮಾಗಿ ಹೋಗಿ ಅರ್ಜಿಯನ್ನ ಸಲ್ಲಿಸಿ ಎಲ್ಲರೂ ಕೂಡ ಈ ಯೋಜನೆಗೆ ಪಾಲ್ಗೊಳ್ಳಿ. ಯಾಕಂದ್ರೆ ಪ್ರತಿ ತಿಂಗಳು 5-5 ಸಾವಿರ ಬರುತ್ತೆ ಅಂದ್ರೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಉಪಯೋಗ ಆಗುತ್ತೆ. ಸೊ ನಿಮ್ಗೆ ಯಾರಿಗಾರು ಉಪಯೋಗ ಆಗುವಂಥವ್ರಿದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ವಿಡಿಯೋದಲ್ಲಿ ಏನಾದರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.